ದುರ್ಗಾದೇವಿಯ ಕಮಲ ಪಾದಕ ಪಡಮಟ್ಟು ಇವತ್ತ ಈ ದುರ್ಗಾದೇವಿಯ ಜಾತ್ರೆ ನಿಮಿತ್ತವಾಗಿ ಒಂದೆರಡು ಮೇಳ ಕೂಡಿಸಿದ್ದೇವೆ. ಇನ್ನೊಂದು ಮಾತು ನಮಗೇನಂದ್ರೆ ಸ್ವಲ್ಪ ದುಃಖ ಅನ್ಸಾಕಂತೈತಿ. ಯಾಕಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಇಲ್ಲಿ ಹಾಡಿಕೆ ಮಾಡಿಸಿದ್ವಿ. ಇಷ್ಟು ಕಡಿಮೆ ಪ್ರಮಾಣದಾಗ ಜನ ಯಾವತ್ತೂ ಸೇರಿದ್ದಿಲ್ಲ. ಇವತ್ತು ಯಾಕೆ ಸೇರಿದ್ರು ಅದು ನಮಗೂ ಏನು ತಿಳಿಲ್ಲ, ಅದು ದುರ್ಗಾದೇವಿಗೆ ಗೊತ್ತು. ಅದಕ್ಕೆ ಇರಲಿ, ಇದ್ದಷ್ಟರೊಳಗೆ ಆ ದೇವಿ ಸೇವಾ ಮಾಡೋಣ ಅಂತೇಳಿ ತಮಗೆಲ್ಲರಿಗೆ ವಿನಂತಿಸಿಕೊಳ್ತೇವೆ. ದಯಮಾಡಿ ಎಷ್ಟು ಮಂದಿ ಇದೀರಿಲ್ಲ ಅಷ್ಟು ಮಂದಿರೇ ಮಕ್ಕೋಬೇಡ್ರಿ, ಸ್ವಲ್ಪ ಬೆಳತನಕ ದೇವ ದೇವಿ ಸೇವಾ ಮಾಡೋಣ್ರಿ ಅಂತೇಳಿ ಅಂದ ತಮಗೆಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಳ್ತೇವೆ. ಆ ಒಂದು ಮಾತು ನೆನಪಾಯ್ತು ನನಗೆ. ರಾಯನ್ ಹೇಳಿದ, ಒಂದು ಮನಿತನ ನಡಿಬೇಕಿತ್ತಂದ್ರೆ ಒಂದು ಹೆಣ್ಣಿನ ಕಾಲಾಗರ ಇರ್ತೈತಿ, ಒಂದು ಗಂಡಿನ ಕಾಲಾಗರ ಇರ್ತೈತಿ, ಒಂದು ದನದ ಕಾಲಾಗರ ಇರ್ತೈತಿ, ಒಂದು ಎಮ್ಮೆ ಕಾಲಾಗರ ಇರ್ತೈತಿ, ಕಡೆಗೆ ನಾಯಿ ಕಾಲಾಗರ ಇರ್ತೈತಿ ಅಂತ ಹೇಳಿದ. ಹೌದು, ಆದ್ರೆ ಅದು ಎದರ ಕಾಲಾಗ ಇದ್ರೂ ಅದರ ಹಂತೇಲಿ ಧರ್ಮ ಅನ್ನುವಂಥದ್ದು ಬೇಕಾಗ್ತೈತಿ, ಅದರ ಹಂತೇಲಿ ನ್ಯಾಯ ಅನ್ನುವಂಥದ್ದು ಬೇಕಾಗ್ತೈತಿ. ಅದಕ್ಕೊಂದು ಮಾತು ನೆನಪಾಯ್ತು. ಭಗವಂತ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಲೋಕ ಸಂಚಾರ ಮಾಡ್ಕೋತ ಒಂದು ಊರಿಗೆ ಬಂದ. ಆ ಊರಿಗೆ ಬಂದಾಗ ರಾತ್ರಿ ಬಾರ ಆಗಿತ್ತು, ಮಾಗಿ ಚಳಿ ಇತ್ತು, ಭಗವಂತಗೂ ಥಂಡಿ ಹತ್ತಿತ್ತಂಬಲ್ಲ. ಏನ್ ಅವಾಗ ಆ ಭಗವಂತ ಚಳಿಗಾಲದಾಗ ಅವಂಗೂ ಚಳಿ ಹತ್ತಿರ್ಬೇಕ, ತತಸ್ತಂದ್ಬಿಟ್ಟ ನೆಲದ ಮ್ಯಾಗ ಉರಿ ಹತ್ತಿತ್ತು. ಕಾಸ್ಕೋತ ಭಗವಂತ ನಿಂತಿದ್ದ. ಅಲ್ಲಿ ನಮ್ಮ ಅರ್ಜುನ್ ಅಂತ ಒಬ್ಬ ಕುಡುಕ ಗಂಡ ಇದ್ದ. ಇಸ್ಪೇಟ್ ಆಡಿ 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 ಬಂದ ಕಸಿಂದ ರಾತ್ರಿ ಬಾರಾಕ ಮನ್ಕೋಕ ಬಂದಿದ್ದ. ಅವ ನಿದ್ದಿಗೆಟ್ಟ ಬಂದಿದ್ದ, ಕೂಸೊಂದಿತ್ತು ಅಳಾಕತ್ತಿತ್ತು, ಕೂಸಿದ್ದ ಅಳಾಕತ್ತಿತ್ತು. ಆ ಕೂಸು ಕೂಸು ಅಳೋದಕ್ಕಾಗಿ ಅವನು ನಿದ್ದೆ ಮೂಡಕಾಕತ್ತಿತ್ತು. ಆ ಹೆಣ್ಮಗಳನ್ನ ಜಾಡಿಸಿ ಒದ್ದ ತಗೊಂಡು ಹೊರಗೆ ಹೋಗಂದ ಅವನು. ಅಂತ ಈ ಕುಡುಕ ಬಡ್ಯಾನ ಕೂಡ ಏನ್ ಮಾಡೋದು ತಿಳಿಂದಳು. ಕೂಸಿನ ತಗೊಂಡ್ ಕಸಿಂದ ಆಕೆ ಹೊರಗೆ ಹೋದಳು. ಹೊರಗೆ ಹೋಗಿ ಕಸಿಂದ ಮಾಗಿ ಥಂಡಿ ಬಹಳ ನೋಡಿಳು. ಅಲ್ಲಿ ಭಗವಂತ ಬೆಳಕ ಮಾಡಿದ್ದ, ಉರಿ ಮಾಡಿದ್ದ ಕಾಣಿಸ್ತು. ಆ ಹೆಣ್ಮಗಳಂದಳು, ಯಾರೋ ಪುಣ್ಯಾತ್ಮರ ಉರಿ ಮಾಡಿದಾರೆ ಅಮಲ, ಮತ್ತೆ ಇನ್ನ ಈ ಬಾಡ್ಯಾನಂತೇಳಿ ಮನ್ಕೊಂಡ್ರೆ ಇದು ಕೂಸು ಗಪ್ಪಾಗುಲ್ಲತ್ತೇಳಿ ಅಂದ ಕಸಿಂದ ಹೋಗಿ ಆ ಉರಿ ಝಳಕ್ ನಿತ್ತಳು. ಆ ಭಗವಂತ ಆ ಉರಿ ಅಲ್ಲೇ ಬಿಟ್ಟು ಕಸಿಂದ ಹೋಗಿಬಿಟ್ಟ. ಅವಾಗ ಈ ಹೆಣ್ಮಗಳು ಹೋಗಿ ಕಿಸಿಂದ ಆ ಕೂಸು ಒಂದಿಟ್ಟು ಜಳ ಆಡ್ಸಕತ್ತಿಳು, ಆಕೆಗೆ ತನಗೂ ಒಂದಿಟ್ಟು ಜಳ ಬಡಿಸ್ಕೊಳಕತ್ತಿಳು. ಅಟ್ರಾಗ ಆ ಕೂಸಿನ ಏನ್ ಹಿಂಗ ಉರಿ ಮ್ಯಾಗ ಹಿಡ್ದಳಲ್ಲ, ಅದು ಒಂದ್ ಜರಾನ ಹೇತಿತ್ತು. ಅದು ಒಂದು ಜರಾನ ಕೂಸು ಹೇಳುತ್ತ ಕೈಲಿ ಅದನ್ನ ತೆಳಗ ಬಗ್ಗಿ ನೋಡಿಳು, ಅದೆಲ್ಲ ಬಂಗಾರ ಆಗಿತ್ತು. ಅದೆಲ್ಲ ಬಂಗಾರ ಆಗಿತ್ತು. ಅಲೋ ಅವನು ಕೂಸಿನ ಹೇಲು ಬಂಗಾರ ಆಯ್ತಂತೇಳಿ ಆ ಕಡೆ ಈ ಕಡೆ ಮಂದಿ ನೋಡ್ಲು, ತಾನು ಎತ್ತಿ ಬಡ್ದಳು, ಅದು ಬಂಗಾರ ಆಯ್ತು. ಅದು ಬಂಗಾರ ಆದ ಗುಟ್ಲೇನ ಹೋಗಿ ಕಸಿಂದ ಕುಡುಕ ಗಂಡನೇ ವಿಷಯ, ಏ ಮುಲ್ಲಾ ನಿನಗೇನು ಬ್ಯಾನಿ ಬಂದೈತಿ, ಅಲ್ಲಿ ಹೇಲು ಬಾ ಬಂಗಾರ ಆಗ್ತೈತಿ ಅಂತಂದಳು. ಅವ ಬಂದು ಹೇತ ಅದು ಬಂಗಾರ ಆಯ್ತು. ಹಂಗ ಅವ್ರ ಕಳವಳಿ ಕರಿ, ಆಕಿನ ಕರಿ, ಈಕಿನ ಕರಿ, ಯಾಕಂದ್ರ ಭಾಳ ತಗೊಳಕ್ ಹೇಲ್ ಬರ್ಬೇಕಲ್ಲ. ಅವ್ರನ್ನ ಕರಿ, ಇವ್ರನ್ನ ಕರಿ, ಎಲ್ಲಾ ಕಳವಳಿ ಅವ್ರನ್ನ ಕರೆದ್ರು, ಎಲ್ಲಾ ಕಳವಳಿ ಅವ್ರ ಕರೆದು ಎಲ್ಲಾರು ಹೇಲಾಕತ್ರು, ಬುಟ್ಟಿಗಟ್ಲೆ ಬಂಗಾರ ಒಯ್ಯಾಕತ್ರು. ಅವಾಗ ಮುಂಜಾನೆ ಎದ್ದು ಇದು ಕಿವ ಚಾಲು ಆಯ್ತು. ಪಾಳಿ ಹಚ್ಕೊಂಡಿರ್ತಾರೆ ಹೆಂಗಸರು ಒಂದ್ಸಲ, ಗಂಡಸರು ಒಂದ್ಸಲ. ಅವಾಗ ಆ ಊರಾಗ ಒಬ್ಬ ಕೇವಲ ಧರ್ಮದ ಬಡವಿದ್ದ. ಆ ಧರ್ಮದ ಬಡವನ ಹೆಂಡತಿ ಹೋಗಿ ಆ ಗಂಡಿಗೆ ಹೇಳಿದಳು, ಅಲ್ರಿ ಐದು ಮಂದಿ ಮಕ್ಕಳ, ನಾವು ಎರಡು ಮಂದಿ, ಒಂಬತ್ತು ಏಳು ಮಂದಿ ಹೋಗಿ ಹೇತು ಅಂದ್ರ ಒಂದು ಬುಟ್ಟಿ ಬಂಗಾರ ಆಗ್ತೈತಿ, ನಮ್ ಬಡತನ ಹೋಗ್ತೈತಿ, ಹೇಳುನ್ ಬಾ ಅಂದ್ರ. ಹುಚ್ಚಿ ಅಂದವ್, ಅವ್ರ ಹೇಲ್ ಅವ್ರು ತಿನ್ನಾಕದಾರ, ನಮ್ ಹೇಲ್ ನಾವು ತಿನ್ನೋದು ಬ್ಯಾಡ, ಭಗವಂತ ನಮಗ್ ಬಡತನ ಇರ್ಲಿ, ಬಡತನದಾಗ ಇರೋ ಖರೆ ಧರ್ಮ ಬಿಡೋದು ಬೇಡ ಅಂದವ್. ಅವಾಗ ಆ ಭಗವಂತ ಹೋಗಿ ದೇವಗಣ್ಯರನ್ನ ಕಳಿಸಿದ. ಏನಂತೇಳಿ, ಅಲ್ಲಿ ಅಮೂಕೊಬ್ಬ ಕೇವಲ ಬಡವದ, ಆ ಬಡವ ಹೋಗಿ ಹೇಳ್ರಿ ನೀವು, ಅವನ ದನ ಕರ ಕುರಿ ಮರಿ ಆಡ ಏನು ಎತ್ತ ಎಮ್ಮೆ ಏನಿದ್ರು ತಗೊಂಡ ಆ ಊರು ಬಿಟ್ಟು ಹೊರಗ ಹಾಳ ಹೊಲ್ದಾಗ ಬಂದು ನಿಂದ್ರ ಅಂತ ಹೇಳು, ಆ ಊರಿಗೆ ಬೆಂಕಿ ಹತ್ತದೈತಿ ಅಂತೇಳಿ. ಅವಾಗ ಹೋಗಿ ಆ ದೇವಗಣ್ಯರು ಹೋಗಿ ಕಿಸಿನ ಆ ಬಡವಿಗೆ ಹೇಳಿದ್ರು, ನಿನ್ನ ಏನಾರ ದನ ಕರ ಏನಾರ ನಿನ್ನ ಬದಕ ಬಾಳೆಗಿದ್ರೆ ಕಟ್ಕೊಂಡು ಹಾಳ ಹೊಲ್ದಾಗ ನಡಿಪ, ಭಗವಂತನ ಆಜ್ಞೆ ಆಗೈತಿ, ಈ ಊರಿಗೆ ಬೆಂಕಿ ಹತ್ತದೈತಿ ಅಂತ. ಅವಾಗ ಹೇಳಿದವ್ ಬಡವು, ನಮಗೆ ಏನಿಲ್ರಿ ಅಂತಂದವ್. ಐದು ಮಂದಿ ಮಕ್ಕಳ, ನಾವಿಬ್ರು ಗಂಡ ಹೆಂಡ್ತಿದ್ದೆವು, ಎಲ್ಲಾರ್ಗು ಹಾಸಾಕ್ ಒಂದೈತಿ, ಹೊತ್ಕೊಳಕ್ ಒಂದೈತಿ, ಮಾಡಾಕ್ ಒಂದೈತಿ, ತಿನ್ನಾಕ ಒಂದೈತಿ, ಇದನ್ನ ಬಿಟ್ರೆ ನಮಗೆ ಏನಿಲ್ಲ ಅಂದ. ನಿನಗಿದ್ದದ್ದು ತಗೊಂಡ್ ನಡಿ ಅಂತಂದ್ರು. ಹೋಗಿ ಕಿಸಿನ್ ತಗೊಂಡು ಹೋಗಿ ಹಾಳ ಹೊಲ್ದಾಗ ನಿತ್ತ, ಊರಿಗೆ ಬೆಂಕಿ ಹತ್ತಲಿಲ್ಲ. ಊರಿಗೆ ಬೆಂಕಿ ಹತ್ತಲಿಲ್ಲ. ಭಗವಂತ ಹೇಳಿದ ಮಾತು ಹೆಂಗ ಸುಳ್ಳಾಗತ್ತಿದ್ರಿ?
ಅವಾಗ ಆ ಬಡವನಿ ಕೇಳಿದ್ರ ಅವ್ರ ದೇವಗಣ್ಯರೇ, ನಿಮ್ಮ ಏನಾರೇ ಉಳ್ದಾವೆ ನೋಡ್ರಿ, ಭಗವಂತ ಆಜ್ಞೆ ಮಾಡಿದ ಊರಿಗೆ ಬೆಂಕಿ ಹತ್ತೈತಿ ಅಂತೇಳಿ ಹತ್ತು ಹೊತ್ತು ಏನಾರೇ ನಿಮ್ಮ ಉಳ್ದಾವೆ ನೋಡ್ರಿ ಅಂದ್ರ ಅವ್ರು. ಏ ಏನಿಲ್ರಿ ಅಂದ್ರ ಅವ್ರು, ನಮಗಿರೋ ಬೇಟ ನಮ್ಮದು ಬರ್ತಾ ಐತಿ ಏನಿಲ್ಲ ಅಂತ. ಅವಾಗ ಆ ಹೆಣ್ಮಗಳಿಗೆ ನೆನಪಾಯ್ತು, ನಮ್ಮ ಅಪ್ಪ ನಿನಗ ಮದ್ವ್ಯಾಗ ಮಚ್ಚಿ ತಂದಿದ್ದಲ್ಲ, ಆ ಮಚ್ಚಿ ಮಾಡ್ದಾಗ ಇಟ್ಟಿದ್ದೀನಿ ಅಂದಳ. ಆಯ್ತು ಅಂತೇಳಿ ಅಂದ ಕಸಿಂದ ಓಡಿ ಹೋಗಿ ಆ ಮಚ್ಚಿ ತಗೊಂಡು ಹಾಳು ಹೊಲ್ದಾಗ ಬಂದ್ರು ಊರಿಗೆ ಬೆಂಕಿ ಇತ್ತು. ಅದಕ್ಕೆ ರಾಯಣ್ಣ ಹೇಳುವಂತ ಮಾತ ಸ್ವಲ್ಪ ಸತ್ಯನೂ ಐತಿ, ಇರ್ಲಿ. ಆ ಈ ಹಾಡವ್ರಿಗೆ ನಂದೊಂದು ವಿನಂತಿ ಏನಂತ, ಎರಡೂ ಮಂದಿ ಹೇಳಿದ್ರಿ ಈಗ, ಆ ಒಂದ ಗುರುವಿನ ಶಿಷ್ಯರು ಒಂದ ದೇವರ ಪಂಥದವರು, ನಿಮ್ಮನ್ನ ಯಾಕೆ ಕೂಡಿಸಿದೆವು ಅನ್ನುವಂಥದ ಅವರು ಶಾನ್ಯರದಾರ ಮಾಸ್ತರ್ಗಳು ವಿಚಾರ ಮಾಡ್ಬೇಕು. ಅಂದ್ರ ಅಮೋಘ ಸಿದ್ಧ ಬೀರಪ್ಪ, ಅಮೋಘ ಸಿದ್ಧ ಬೀರಪ್ಪ ಎಲ್ಲಿ ಐತ್ರಿ? ಅಮೋಘ ಸಿದ್ಧ ಯಾರು, ಬೀರಪ್ಪ ಯಾರು? ಇವ್ರು ಇಟ್ಟದಾರ ನಿಮ್ಗೆ ಹಾಡಕ. ಪುಣ್ಯಾತ್ಮಾರಿ ಎಂತೆಂತಾರ ಅದಾರ. ಕನಕದಾಸದ, ಕಾಳಿದಾಸದ, ಕಬೀರದಾಸದ, ಲಡ್ಡು ಮುತ್ಯ ಇದ, ಎಲ್ಲಾ ಲಿಂಗ ಮಹಾರಾಜದ, ಸಿದ್ದಾರೂಢರದಾರು, ಗೋವಿಂದ ಭಟ್ರದಾರು, ಶರೀಫ್ ಸಾಹೇಬ್ರದಾರು, ನಾಗಲಿಂಗಜ, ಹುಚ್ಚವೀರಪ್ಪಜ, ನುಚ್ಚಿನ ಮಲ್ಲಯ್ಯ, ಎಲ್ಲಾರು ಕಣ್ಣು ಮುಂದೆ ದೇವರಾದಂತ ಬಾಳು ಅಜ್ಜ. ಇಂಥವ್ರನ್ನ ಯಾಕೆ ಹಾಡೋದಿಲ್ಲ? ದೋಷ ಐತಿ ನಿಮ್ಗೆ, ಶಾಪ ಐತಿ. ಬರೀ ಅದೊಂದು ಕಲ್ತಿದ್ದೀರಿ, ಬೀರಪ್ಪ ಅಮೋಘ ಸಿದ್ಧ, ಮಾಳಪ್ಪ ಅಮೋಘ ಸಿದ್ಧ. ಅದಕ್ಕೆ ಅಮೋಘ ಸಿದ್ಧ ಬೀರಪ್ಪನ ಶಬ್ದ ನಮ್ಮ ಕಿವಿ ಮ್ಯಾಗ ಬೀಳಬಾರ್ದಂತೇಳಿ ಇವತ್ತು ಎರಡು ಒಂದ ಮೇಳ ಕೂಡಿಸಿದೆವು. ಅದಕ್ಕ ಇವತ್ತ ಈ ಸಭಾ ಪಂಡಿತರಿಗೆಲ್ಲ ಒಂದು ವಿನಂತಿ ನಂದು ಏನಂದ್ರೆ, ಹಾಡವ್ರಿಗೆ ಎರಡು ಪ್ರಶ್ನೆ ಇಡೋನು ಏನು ಇಟ್ಟ ಹೇಳಿ ಬಿಡೋನು.
ಪ್ರಶ್ನೆ ಇಡ್ರಿ ಅವ್ರಿಗೆ.
ಪ್ರಶ್ನೆ ಇಡೋದಂದ್ರೆ ಭಾಳ ದೊಡ್ಡ ಇಡುತ್ತರಾಗ ಏನು ಅರ್ಥ ಇಲ್ಲ, ಸ್ವಲ್ಪ ಸಣ್ಣ ಇಡೋನು,
ಅಟ್ಟ ದಾರಿ ಮಠ. ಸಣ್ಣ ದೊಡ್ಡದ ಮರ
ಹಂಗೇನಿಲ್ರಿ.
ಬೆಂಕಿನ ಅದೀನಿ.
ಆ ಈಗ ಮನೆ ಮನೆ ಹೋಳಿ ಹುಣ್ಣಿಮೆ ಆಯ್ತು, ಕಾಮನ ಆಚರಣೆ ಮಾಡಿದ್ರು. ಕಾಮ ಅಂದ್ರೆ ಯಾರು? ಅವ್ರವ್ವ ಯಾರು, ಅವ್ರ ಅಪ್ಪ ಯಾರು, ಅವನ ಕುಲ ಯಾವುದು, ಗೋತ್ರ ಯಾವುದು, ಯಾವ ಊರವ? ಹಂಗ ಎಲ್ಲಾರು ಹೋಳಿನ ಆಗೈತೆ ಅಂತ ಹೊಯ್ಕೊಂಡ್ರು, ನಾವು ಹೊಯ್ಕೊಂಡ್ರು.
ಎಲ್ಲಾರು ಕಾಮನ್ ಸುಟ್ರು, ನಾವು ಸುಟ್ಟು.
ಹೋಗ್ಕೊಂಡು ಹೋಗಂಗಿಲ್ಲ.
ಅದಕ್ಕೆ ಆ ಕಾಮನ ವ್ಯತ್ಯಾಸ ಅನ್ನುವಂಥದ್ದು ಎರಡೂ ಮಂದಿ ಮಾಸ್ತರ್ಗಳು ಹೇಳ್ಬೇಕಂತೇಳಿ ನನ್ನ ಅಭಿಪ್ರಾಯ. ಜೊತೆಗೆ ಅದ್ರ ಜೊತೆಗೆ ಇನ್ನೊಂದು ಮಾಡ್ತಾರ, ಸ್ವಲ್ಪ ದಿನದಾಗ ಮುಂದೆ ಬರ್ತೈತಿ ಆಮಲ್ಲ ಅದು ಜೋಕುಮಾರ ಅಂತೇಳಿ.
ಜೋಕುಮಾರ್ ಮುಂದೆ ಬರ್
ಅವನ್ ಯಾರ, ಅವನ ತಾಯಿ ತಂದೆ ಯಾರ, ಅವನ ಕುಲ ಗೋತ್ರ ಯಾವುದು, ಅವ ಯಾವ ತಾಲೂಕದವ, ಯಾವ ಜಿಲ್ಲಾದವ, ಯಾವ ಊರವ
ಅದು ಒಂದು ಎಲ್ಲರೂ ಯಾಕೆ
ಅನ್ನೋ ಅಂಥದ್ದು ಹೇಳ್ಬೇಕು.
ನಾವು ಕೇಳ್
ಒಂದು ಮಾತು ಹೇಳ್ತೀನಿ ರೀ ನಿಮ್ಗ, ಇವತ್ತು ನೀವು ಕೇಳಿದಟ್ಟು ಕೊಟ್ಟಿದ್ದೆವು, ನೀವು ಹೇಳಿದಂಗೆ ಕೇಳಾಗದೆವು. ಹೆಂಡ್ರ ಮಕ್ಕಳ ಕುರಿ ಮರಿ ಹೊಲ ಮನಿ ದನ ಕರ ಎಲ್ಲಾನು ಬಿಟ್ಟು ಕಸಿಂದ ಇವತ್ತು ನಿಮ್ಮ ಮಾತು ಕೇಳಾಕ ಬಂದು ಖುದ್ದೇವಂತಂದ್ರ ನಿಮ್ಮ ಅಂತೇಳಿ ನಮಗ ನಮ್ಮ ಸಂಸಾರ ತೊಳಿ ಅಂತ ಮಾತು ಬರ್ಬೇಕು, ಅಂತ ಮಾತುಗಳು ಹೇಳ್ರಿ. ಯಾಕಂತಂದ್ರ ನೀವು ನೋಡ್ರಿ, ಹದಿನಾರು ಸಾವಿರ ಕೊಟ್ರ ಬರೋರು, ಎಷ್ಟು ಮಂದಿ ಎಲ್ಲ ಬಂದಾರ, ಇವ್ರಿಗೆ ಯಾರು ರೊಕ್ಕ ಕೊಟ್ಟಿದಾರು?
ನಮ್ಗೆ ಮುಂಜಾನೆ ಅವರ ಕೊಡ್ತಾರ.
ಇವ್ರಿಗೆ ಯಾರು ರೊಕ್ಕ ಕೊಟ್ಟಿದಾರೇನ?
ಎಲ್ಲ ಬೆಳತನಕ.
ಅಂದ್ರ ನಿಮಗ ಯಾಕೆ ರೊಕ್ಕ ಕೊಟ್ಟು ಕಳಿಸ್ತೇ ಕರೆಸ್ತೇವ ಅಂತಂದ್ರ ನಿಮ್ಮ ಮಾತು ಕೇಳಿದ್ರ ಅಂದ್ರ ಸೌಂದತ್ತಿ ಸಿದ್ಧಜ್ಜ ಒಂದು ಮಾತು ಹೇಳ್ತಿದ್ದ, ಸಾರ ಸಾರ ಕತಿ ಕೇಳ್ರಿ, ಸಾರ ಸಾರ ಕತಿ ಕೇಳ್ರಿ ಇಸ್ತಾರ, ಕೇಳಿದವ್ರ ಜನ್ಮ ಆಗೋದು ಉದ್ಧಾರ. ಅದಕ್ಕೆ ನಿಮ್ಮ ಮಾತು ಕೇಳಿ, ನಿಮ್ಮ ಹಾಡು ಕೇಳಿ, ನಿಮ್ಮ ಭಗವಂತನ ಸೇವಾ ಮಾಡೋದು ಕೇಳಿ ನಮ್ಮ ಜನ್ಮ ಉದ್ಧಾರ ಆಗಲಿ ಅಂತೇಳಿ ಅಂದ್ರೆ ನೀವು ಹೇಳಿದಟ್ಟು ಕೊಟ್ಟು ಎಲ್ಲಾ ಬಿಟ್ಟು ಬಂದ ಇವತ್ತು ನಾವು ಆ ಅಂದ್ರೆ
ನಿಮ್ಮ ಭಕ್ತ
ಆ ದುರ್ಗವನ್ನ ಕಿಂತ ಆ ದುರ್ಗವನ ರೂಪದಾಗ ನೀವೇ ಇದ್ದೀರಿ ಅಂತೇಳಿ ತಿಳ್ಕೊಂಡು
ನಾವು ನಿಮ್ಮ ಶರಣೆ ಕೇಳುವ.
ಇಷ್ಟೆಲ್ಲ ಕೇಳಬೇಕಾಗೈತಿ ಮಾಸ್ತರ್ಗಳ. ಮತ್ತ ಹೇಳಿದ್ರಿ ಏನು ವಿಷಯ ಇಡು ನೇನಂತೇಳಿ. ವಿಷಯ ಇಟ್ಟು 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 ಕೇಳಿ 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 ಯಾವ ವಿಷಯ ಖುಲ್ಲಾ ಮಾಡಂಗಿಲ್ಲ ನೀವು, ಯಾವ ವಿಷಯ ಹೇಳಂಗಿಲ್ಲ ನೀವು. ಹಾಡವ್ರಂದ್ರೆ ದುರ್ಗ ಮುರುಗನ ದುರ್ಗ ಮುರುಗನ ಆಡಿಸ್ತಾ ಅವ್ರು ಇದ್ದಂಗ. ಯಾಕಂದ್ರೆ ದುರ್ಗ ಮುರುಗನ ಆಡ್ಸಾಕ್ ಬರ್ತಾರ ನೋಡ್ರಿ. ಒಬ್ಬ ಬಾರ್ಕೋಲ್ ತಗೊಂಡು ಲಡ್ಡು ಕಡ್ಕೋಕತ್ತಿರ್ತಾ, ಒಬ್ಬಾಕಿ ಡೊಳ್ಳು ಬರ್ಸಾಕತ್ತಿರ್ತಾಳ, ಡೊರಂಕ್ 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 ಅಂತೇಳಿ. ಅವ ಏನ್ ಹೇಳ್ತಾ, ಆ ಮನಿ ಗೌಡ್ರಿ ಒಂದು ತೊಲಿ ಬಂಗಾರ ಕೊಟ್ಟಿದ, ಈ ಮನಿ ಸಾವ್ಕರ್ರಿ ಒಂದ್ ತೊಲಿ ಬಂಗಾರ ಕೊಟ್ಟಿದ. ಅವ್ ಹೇಳಾಕತ್ತಿರ್ತಾ ಸುಳ್ಳು. ಆಕೆ ಏನ್ ಹೇಳ್ತಾಳ ಗೊತ್ತೇ? ತಾನ ತಂದಾನ, ಯಾರು ಕೊಟ್ಟಿಲ್ಲ ಆದ್ರ ತಾನೇ ತಂದಾನ.
ಅದಕ್ಕ ಪುಣ್ಯಾತ್ಮರೇ, ಈಗ ಸತ್ತೂರಲ್ಲಿ
ಸತ್ತಿವ್ರು.
ಹಾ ಇದು ಹೊಸ ಮೇಳ. ಇದು ನಮ್ಮ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಬಹಳ ಹಳೆ ಮೇಳ ಇದು. ಇರ್ಲಿ, ಇವತ್ತು ವಿಷಯ ನಾವೊಂದು ಸಣ್ಣ ವಿಷಯ ಇಡಬೇಕಂತೆ ಅಪೇಕ್ಷೆ ಮಾಡಿದೆವು.
ಏ ಹೇಳ್ರಲ್ಲ.
ಅಗದಿ ಸಣ್ಣದು, ಅಗದಿ ಚೀಪ್. ಗುರು ಶಿಷ್ಯರನ್ನ ಕೇಳಿದೆವು, ಬುದ್ಧಿ ಶಿರಷ್ಟು ಕೇಳಿದೆವು, ಹಣ ಶಿರಷ್ಟು ಕೇಳಿದೆವು, ಎಲ್ಲ ಕೇಳಿ ಮುಗಿಸಿದೆವು ತನ. ನಮಗೊಂದು ವಿಷಯ ಇವತ್ತು ಏನು ಬಂದೈತಿಪ್ಪ ಅಂತಂದ್ರ, ಹೂವು ಶಿರಷ್ಟೋ ದೇವರ ಶಿರಷ್ಟೋ ಅನ್ನುವಂಥ ಮಾತ ಎರಡೂ ಮಂದಿ ಮಾಸ್ತರ್ಗಳು ಬಂದು ಯಾವ್ದು ಹಿಡ್ಕೋತೀರಿ ಹಿಡ್ಕೋರಿ. ಹೊತ್ತು ಹೊಂಡೋ ತನಕ ಜನ ಕಡಿಮೆ ಐತಿ, ಖುತ್ತಾವ್ರು ಮಕ್ಕು ಬೇಡ, ಹಂಗೆ ಮಾಡಬೇಡ್ರಿ. ಅರ್ಥ ಆಯ್ತಲ್ರಿ? ಹೂವು ಶಿರಷ್ಟೋ ದೇವರ ಶಿರಷ್ಟೋ ಅನ್ನುವಂಥ ವಿಷಯ
ಎರಡು ಹೊಂದಾಣಿಕೆ ಆಗಲ್ರಿ.
ಎರಡು ಮ್ಯಾಲದವ್ರಿಗೆ ಹೇಳ್ಬೇಕು.
ನಾವು ಹೊಂದಾಣಿಕೆ ಆಗೋಲ್ಲದ ಹೇಳಾಗದೇವ್ರಿ ನಿಮಗೆ.
ಹೊಂದಾಣಿಕೆ ಆಗುದಿದ್ರೆ ಯಾಕೆ?
ನೀವು ಹೊಂದಾಣಿಕೆ ಮಾಡೋದಾದ್ರೆ ನೀವು ನಮ್ಮನ್ನು ಮುನ್ಕೋಕ್ ಹಚ್ತೀರಿ ಇನ್ನು ಅರ್ಧ ತಾಸಿನ್ಯಾಗ.
ಇಲ್ಲ, ಸಜೀವ ನಿರ್ಜೀವ ಅಂತ ಇಟ್ಟು ಇದು ಮಾಡಿದ್ರು.
ಹಾ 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 ನೋಡ್ರಿ, ನಾ ಏನ್ ಹೇಳದೇನು, ಹೂ ಶಿರಷ್ಟು ದೇವ್ರ ಶಿರಷ್ಟು ಬರ್ತೈತಿ ಅಂದ್ರೆ ಬರ್ತೈತಿ ಅಂತ ಹಾಡ್ರಿ, ಬರಂಗಿಲ್ಲಪ್ಪ ಅಂತಂದ್ರ ಬರಂಗಿಲ್ಲ ಅಂತ ಹೇಳ್ರಿ.
ಇಲ್ದ್ರ ಇಲ್ಲ ಅಂತ ಹೇಳಿ.
ಹೇಳ್ರಿ, ಅದಕ್ಕೇನು ಬರ್ರಿ, ನೀವು ಮೈಕ್ ತಗೊಂಡ್ ಬರ್ರಿ, ಮಾತಾಡ್ರಿ ಹೇಳ್ರಿ.
ಹ್ಮ್ ಮತ್ತೆ ನಿಮ್ದೇನು ಇಲ್ಲೇ ಹಿಡ್ಕೊಂಡ್ ಕೊಡಾರ ನಾವು.
ಮಾತಾಡ್ರಿ, ಹೇಳ್ರಿ, ಅದಕ್ಕೆ ಯಾಕೆ ಸಂಬಂಧ ಐತ್ರಿ?
ಹಾ, ಮಾತಾಡ.
ಮಾತಾಡ್ರಿ ಮಾತಾಡ್ರಿ.
ಅದಕ್ಕೆ ಮತ್ತ ನಮಗ್ ಬರಂಗಿಲ್ಲಪ್ಪ ಅಂತಂದ್ರ ಯುಕ್ತ ಪ್ರಕಾರ ಮುಂದಿನ ಪಾಳಿಗೆ ಬಂದ ಕಸಿಂದ ನಾವು ಎರಡು ಮಾತು ಹೇಳೋನು.
ಬಳನಾರ. ಏ ಹೇಳೋದಲ್ಲ.
ಹೂ ಶಿರಷ್ಟು ಅಥವಾ ದೇವ್ರ ಶಿರಷ್ಟು
ಅದು ವಿಂಗಡಣೆ ಮಾಡ್ತಾರೆ.
ಊರಿ ಏನ್ರಿ ರಾಯನ?
ಇಬ್ರಿಗೆ ಬರ್ಲಿಕ್ಕ ಲಾಸ್ಟಿಗೆ ವಿಂಗಡಣೆ ಮಾಡ್ತಾರ.
ಹಂಗಲ್ಲ, ಬರ್ತೈತೋ ಬರಂಗಿಲ್ಲೋ. ಈಗ ಯಾರ ಯಾವ್ಯಾವ ಪಾಲ ಯಾರ್ಯಾರು ಹಿಡ್ಕೋತೀರಿ ಈಗ ಬಂದು ಹೇಳಬೇಕು, ಸ್ಟಾರ್ಟಿಂಗ್ ಚಾಲು ಆಗ್ಬೇಕು.
ಇಲ್ಲಿಂದ ವಾಟ್ನೆ ಆಗೋದಲ್ರಿ, ವಾಟ್ನೆ ಆಗ್ಬೇಕಲ್ಲ ರಾಯಣ್ಣ.
ಹೌದು ಹೇಳ್ರಿ, ನೀವು ಯಾವ ಪಾಲ ಹಿಡ್ಕೋರ, ನೀವು ಯಾವ ಪಾಲ ಹಿಡ್ಕೋರ?
ದೇವ್ರ ಪಾರಿ.
ಈಗ ಬೆಳಗ್ಗೆ.
ನಿಮ್ಗೆ ದೇವ್ರ ಪಾಲು ಇರ್ಲಿ, ಇವ್ರಿಗೆ ಹೂವಿನ ಪಾಲು ಇರ್ಲಿ. ಆಯ್ತ್ರಿ ಗುರುಗಳು?
ಎರಡು ನಮಗೆ ಇರ್ಲಿ.
ಯಾ ಎರಡು ನಿಮಗ ಕೊಟ್ಟಂದ್ರ ಪಾಪ ಅವನ
ಅವ್ರೆಲ್ಲಿ ಹೋಗಾರ?
ಎಲ್ಲಿರೋರಿ ಪಾಪ ರಾಯಣ್ಣ ಇಲ್ಲಿ.
ಅವ್ರ ಹಂಗ ಬಿಡಾರ.
ಅಲ್ಲ, ಅವನ ಇದ್ದೇಶರ ಕಡೆ ಹೋಗಂತೀರಿ.
ಹಾ,
ಈ ವರ್ಷ ಕರಿ ಅಂದ್ರೆ ಆಕಿನ ತರವ್ರದ್ದು ನಾವ,
ಪಾಳೆ ಸಿಗ್ಲಿಲ್ಲ ಆಕಿ.
ಅದು ಟೈಮ್ ಸಿಕ್ಕಿಲ್ಲ ನಮಗ. ಇರ್ಲಿ
ಕುಲ್ಲ ಇರ್ಲಾರ ಬಿಟ್ಟಾಕ ಬಂದಾರ ಇವ್ರು.
ಅವ್ರಿ.
ಅವ್ರು ಕುಲ್ಲ.
ಹೌದ್ರಿ. ಅದಕ್ಕ ಏನ ಒಂದೆರಡು ಮಾತು ತಿಳಿದಷ್ಟು ಹೇಳಿದೇನು.
ಒಬ್ಬ ಒಂದ್ ಪದ ಹಾಡು.
ಎರಡು ಮ ಎರಡು ಮೇಳದವ್ರು ತಪ್ಪು ತಿಳ್ಕೊಬೇಡ್ರಿ. ಈ ಸಭಾ ಪಂಡಿತರಿಗೆ ಮತ್ತು ಕಲಾ ಪಂಡಿತರಿಗೆ ವಿನಂತಿ ಮಾಡಿ ನಾನು ಮಾತು ನಿಲ್ಲಿಸ್ತೇನೆ.